ಅವಲಕ್ಕಿ ಪನ್ಪತ್ಲಿ ಮಾಡಲಿಕ್ಕೆ ಬೇಕಾದಂಥ ಸಾಮಗ್ರಿಗಳು: ಒಂದು ಕಾಯಿ, 4ರಿಂದ 5 ಕಪ್ಪು ಅವಲಕ್ಕಿ, ಅಕ್ಕಿ ಹಿಟ್ಟು 1 kg, ಒಂದು 1/4 kg ಬೆಲ್ಲ, 1 ಚಮಚೆಯಷ್ಟು ಅವಲಕ್ಕಿ ಉಪ್ಪು ಮತ್ತು 4ರಿಂದ 5 ಏಲಕ್ಕಿ. ಅವಲಕ್ಕಿ ಪನ್ಪತ್ಲೆ ಮಾಡಲು ಮೊದಲು ಬಾಳೆಲೆಯನ್ನು ಬಾಡಿಸಿಕೊಳ್ಳಬೇಕು. ಯಾಕಂದರೆ ಇದು ಒಡೆದು ಹೋಗುವುದಿಲ್ಲ. ಹೀಗೆ ಪನ್ಪತ್ಲೆಯನ್ನು ಮಾಡುವಾಗ ತಟ್ಟಿದ ನಂತರ ಮಡಚುವಾಗ ಬಾಳೆಲೆ ಒಡೆದು ಹೋಗುವುದಿಲ್ಲ. ಹಾಗಾಗಿ ಬಾಳೆಲೆಯನ್ನು ಬಾಡಿಸ್ಕೊಳ್ಬೇಕು. ಮೊದಲಿಗೆ 1 ಚಮಚ ಉಪ್ಪು ಹಾಕಬೇಕು. ನಂತರ ನೀರು, ನಂತರ ಅವಲಕ್ಕಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅವಲಕ್ಕಿಗೆ ಚೆನ್ನಾಗಿ ನೀರು ತಾಗುವ ಹಾಗೆ, ಅವಲಕ್ಕಿ ಮೆದುವಾಗುವವರೆಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಮೆದುವಾದ ನಂತರ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಹೀಗೆ ನಿಧಾನವಾಗಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಕಲಸಬೇಕು. ಮತ್ತು ನೀರನ್ನು ಹಾಕ್ಕೊಳ್ಬೇಕು. ಅಕ್ಕಿ ರೊಟ್ಟಿಗೆ ಮಾಡುವ ಹದದಲ್ಲೇ ಇದನ್ನು ಕಲಸ್ಕೊಳ್ಬೇಕು. ಅದಕ್ಕಿಂತ ಒಂಚೂರು ಮೆದುವಾಗಿ ಇರಬೇಕು. ಇದಿಷ್ಟು ಅವಲಕ್ಕಿ ನೀರಿಗೆ ಅರ್ಧ kgಯಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿಯಲ್ಲಿ ಚೆನ್ನಾಗಿ ನಾದ್ಕೊಳ್ಬೇಕು. ನಂತರ ಬಾಣಲೆಗೆ ಗ್ಯಾಸನ್ನು ಸಣ್ಣ ಉರಿಯಲ್ಲಿ ಇಟ್ಟು ನಂತರ ಬೆಲ್ಲ ನಾವು ಹಿಡಿದ್ನಲ್ಲ ಒಂದು 1/4 kgಯಷ್ಟು ಬೆಲ್ಲನ ಇದಕ್ಕೆ ಹಾಕಿ ಸಣ್ಣ ಉರಿಲಿ ಕಲಿಸ್ಕೊಳ್ಬೇಕು ಬೆಲ್ಲನ. ಬೆಲ್ಲದ ಪಾಕ ಈ ರೀತಿ ಆದ ನಂತರ ಇದಕ್ಕೆ ಏಲಕ್ಕಿಯನ್ನು ಹಾಕಬೇಕು. ನಾವು ಜಜ್ಕೊಂಡಿರುವಂತಹ ಏಲಕ್ಕಿಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮತ್ತೆ ಕಲಸಬೇಕು. ಏಲಕ್ಕಿ ಪರಿಮಳ ಬರ್ತದೆ, ಒಳ್ಳೆ ತಿನ್ನುವಾಗ ಬಾಯಿಗೆ ಸಿಗೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ. ಈ ರೀತಿ ಬೆಲ್ಲದ ಪಾಕವನ್ನು ನಾವು ಮಾಡಿಕೊಳ್ಬೇಕು. ಈ ಬೆಲ್ಲದ ಪಾಕಕ್ಕೆ ಕಾಯಿಯನ್ನು ನಾವು ಕೆರ್ಕೊಂಡಿದ್ವಲ್ಲ ಒಂದು ಕಾಯಿ, ಆ ಕಾಯಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದಿಷ್ಟು ಮಾಡುವಾಗಲೂ ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾವು ಪಾಕನ ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ಕರ್ಟ್ ಹೋಗುತ್ತೆ, ಬುಡ ಹಿಡಿಬೋದು, ತಳ ಹಿಡಿತದೆ ಮತ್ತು ಸ್ಮೆಲ್ ಬರುತ್ತೆ. ಅದಕ್ಕಾಗಿ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಈ ರೀತಿ ಪಾಕವನ್ನು ಮಾಡ್ಕೊಳ್ಬೇಕು ನಾವು. ಈಗ ಅವಲಕ್ಕಿ ಪನ್ಪತ್ಲೆಗೆ ಚೂರ್ಣ ರೆಡಿಯಾಗಿದೆ. ಈಗ ಅವಲಕ್ಕಿ ಪನ್ಪತ್ಲೆಗೆ ಪನ್ಪತ್ಲೆ ಮಾಡುವ ರೀತಿ ಈ ರೀತಿ ಬಾಳೆಲೆ ಮೇಲೆ ತಟ್ಟಬೇಕು.
ಎಂತಕ್ಕೆ ಹೆದರಿಕೆ ಆಗ್ತದೆ? ಎಂತಕ್ಕೆ ಹೆದರಿಕೆ ಆಗ್ತದೆ?
ಸಣ್ಣ ಉರಿಯಲ್ಲಿ ಇಡ್ಲಿ ತಟ್ಟೆಯಲ್ಲಿ ಅಟ್ಲನ್ನು ಇಟ್ಟು ಕಾಯಲಿಕ್ಕೆ ಇಡಬೇಕು. ನಾವು ಮಾಡಿದಂತಹ ಬಾಳೆಲೆಯಲ್ಲಿ ಮಾಡಿದಂಥ ಪನ್ಪತ್ಲೆಗಳಿಗೆ ಈ ರೀತಿ ಚೂರ್ಣವನ್ನು ಹಾಕಬೇಕು.
ಬಿಡು. ನಮ್ಗೆ ಬಿಟ್ಬಿಡು ಕಂಡೆ ಕಾಶಿ ಮತ್ತು ತಂದೆಲ್ಲ ಗುಡ್ಡ.
ಅರಿಶಿಣ ಎಲೆ ಇದ್ದರೆ ಇದು ಮತ್ತು ಪರಿಮಳ ಬರ್ತದೆ ಮತ್ತು ಚೆನ್ನಾಗಿ ಬರುತ್ತೆ, ರುಚಿ ಬರುತ್ತೆ. ಅರಿಶಿಣ ಎಲೆಯಲ್ಲಿ ಈ ಪನ್ಪತ್ಲೆ ಮಾಡಿದ್ರೆ ಮತ್ತು ಚೆನ್ನಾಗಿರುತ್ತೆ. ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು ನೋಡಿ, ತುದಿಗೆ ಚೆನ್ನಾಗಿ ಫೋಲ್ಡ್ ಮಾಡಬೇಕು. ಈ ರೀತಿ ಹೇಗೆ ಜಾಯಿಂಟ್ ಮಾಡಬೇಕು. ಇನ್ನೊಂದು ತೋರಿಸ್ತೀವಿ ನೋಡಿ. ನೋಡಿ, ಈ ರೀತಿ ತುದಿಗಳನ್ನು ಚೆನ್ನಾಗಿ ಜಾಯಿಂಟ್ ಮಾಡಬೇಕು. ಇಲ್ಲದೇ ಇದ್ದರೆ ಆ ಪಾಕ ಕರಗಿ ನೀರಾಗಿ ಹೊರಗೆ ಬರುತ್ತೆ. ಈ ರೀತಿ ಸರಿಯಾಗಿ ಜಾಯಿಂಟ್ ಮಾಡಬೇಕು. ಆಮೇಲೆ ಇದನ್ನೆಲ್ಲ ಈಗ ನಾವು ಕಾಯಿಸಿದ್ವಲ್ಲ ಆ ಅಟ್ಲಲ್ಲಿ, ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ವಲ್ಲ ಆ ಅಟ್ಲಿಗೆ ನಿಧಾನವಾಗಿ ಒಂದೊಂದೇ ಇಟ್ಟು ಒಂದು 15ರಿಂದ 20 ನಿಮಿಷ ಅದನ್ನು ಬೇಯಿಸಬೇಕು ಮುಚ್ಚಿ. ರುಚಿ ರುಚಿಯಾದಂತಹ ಅವಲಕ್ಕಿ ಪನ್ಪತ್ಲೆ ರೆಡಿಯಾಗಿದೆ ನೋಡಿ, ಈ ರೀತಿಯಾಗಿ ಬರ್ತದೆ. ರುಚಿ ರುಚಿಯಾದಂಥ ಅವಲಕ್ಕಿ ಪನ್ಪತ್ಲಿ ರೆಡಿಯಾಗಿದೆ. ಈ ರೀತಿ ಬರ್ತದೆ.